ಅವರವ್ರ ಧರ್ಮದ ಸಿದ್ಧಾಂತಗಳು ಬೇರೆ ಇರಬಹುದು. ವೈದಿಕ ಧರ್ಮದ ಸಿದ್ಧಾಂತ ಬೇರೆ, ಶೈವ ಧರ್ಮದ ಸಿದ್ಧಾಂತ ಬೇರೆ, ಜೈನ ಧರ್ಮದ ಸಿದ್ಧಾಂತ ಬೇರೆ, ಕ್ರೈಸ್ತ ಧರ್ಮದ ಬೇರೆ, ಮುಸಲ್ಮಾನ ಧರ್ಮದ ಬೇರೆ, ಬೌದ್ಧ ಧರ್ಮದ ಬೇರೆ, ಇನ್ನು ಜರಾತುಷ್ಟ್ರ ಧರ್ಮದ ಬೇರೆ, ಚಾರ್ವಾಕರ ಅಂತ ಇನ್ನು ನೋಡ್ರಿ, ಈ ಜಗತ್ತಿನೊಳಗೆ ದೇವರು ಅದಾನನ್ನೋರು ಅದಾರ. ಯಾರದಾರ? ದೇವರು ಅದಾನನ್ನೋರು ಅದಾರ, ಅವರು ಅದಾರ, ಅವರು ಬದುಕ್ಯಾರ. ದೇವರಿಲ್ಲ ಅಂತ ಹೇಳಿದವರು ಅವರು ಬದುಕ್ಯಾರ. ಚಾರ್ವಾಕ ಧರ್ಮ ಅಂತ ಐತಿ ಈ ದೇಶದಾಗ. ಅದು ಯಾವಾಗಿತ್ತು ಗೊತ್ತನ? ಇವ್ರೇನ್ ಪ್ರಾಚೀನ ಅಂತಾರಲ್ಲ, ಅದು ಮೊದಲ ಇತ್ತು. ದೇವರಿಲ್ಲ ಅಂತ ಹೇಳ್ತಿದ್ರು ಅವ್ರು. ಯಾರಿಲ್ಲ, ಯಾರು ಸುಡಗಾಡ, ದೇವರಿಲ್ಲ, ಆತ್ಮ ಇಲ್ಲ, ಏನಿಲ್ಲ, ಹುಟ್ಟಿ ಬಂದದ್ದು ಖರೆ. ಶಿಸ್ತು ಉಣ್ಣೋದು, ನೋಡೋದು, ಮಜಾ ಮಾಡೋದು, ಒಂದ್ ದಿನ ಸತ್ರ ಹೋಗಿತಾರ, ಸುಡ್ತಾರ, ಮುಗೀತು, ಹಳ್ಳಿನೂ ಇಲ್ಲ, ಹಿಂದೆ ಬರೋದಿಲ್ಲ, ಮುಂದೆ ಹುಟ್ಟುದಿಲ್ಲ. ಅವರು ಇದ್ರು ನೋಡಿ ಈ ದೇಶದಾಗ. ಅವ್ರಿಗೆ ಏನಂತ ಕರೆದ್ರು? ಚಾರ್ವಾಕರು ಅಂತ ಕರೆದ್ರು. ಅವರು ಇದ್ರು ಈ ದೇಶದಾಗ. ಮತ್ ನೀವಂತೀರಿ ಭಾರತ ಅಧ್ಯಾತ್ಮದ ನೆಲೆವೀಡು ಇರವಲ್ಲಕ್ಕ. ಅವರು ಇದ್ರ ಚಾರ್ವಾಕ ಸಿದ್ಧಾಂತ ಅಂತ ಐತಿ, ದೇವರನ್ನ ಒಪ್ಪುದಿಲ್ಲ ಅವ್ರು. ಬೌದ್ಧ ಧರ್ಮ ದೇವರ ಅದಾನಂದ್ರೆ ಅಂತ ಬುದ್ಧನ ಕೇಳಿದ್ರೆ ಮಾತಾಡಕ್ಕೆ ಹೋಗ್ಲಿಲ್ಲ ಅವ. ಅದಾನನೂ ಅನ್ಲಿಲ್ಲ, ಇಲ್ಲನೂ ಅನ್ಲಿಲ್ಲ. ಗೊತ್ತಾ? ಅದಾನೂ ಅನ್ಲಿಲ್ಲ, ಇಲ್ಲನೂ ಅನ್ಲಿಲ್ಲ. ಹಂಗಾರೆ ಬುದ್ಧ ಅದಾನ ಇಲ್ಲ ಅಂದಿಲ್ಲ ಅಂತ ಮಾತ್ರ ಬೌದ್ಧ ಕೆಟ್ಟ ಕೆಟ್ಟ ಆದ್ರೆ ಇವತ್ತು ಅವನ ಧರ್ಮ ಎಲ್ಲಾ ಕಡೆ ಬೆಳೀತು. ಚೀನಾದಲ್ಲಿ ಬೆಳೀತು, ಜಪಾನದಲ್ಲಿ ಬೆಳೀತು, ಬರ್ಮಾದಲ್ಲಿ ಬೆಳೀತು, ಲಂಕಾದಲ್ಲಿ ಬೆಳೀತು. ಏನು ಇವತ್ತು ಜಗತ್ತಿನಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೌದ್ಧ ಧರ್ಮ ಈ ದೇಶದಲ್ಲಿ ಅದ ಇತ್ತು. ಮುಂದೆ ಈ ದೇಶವನ್ನು ಬಿಟ್ಟು ಅದು ಹೋತು. ಇವತ್ತಿಗೆ ನೋಡ್ರಿ ನೀವು, ಆ ದೇಶದ ಸಾಧುಗಳು, ಆ ದೇಶದ ಸನ್ಯಾಸಿಗಳು, ಈಟೀಟ್ ಹುಡುಗರು ಇರ್ತಾವ, ದೊಡ್ಡವರು ಸಣ್ಣವರು ಹುಡುಗರು ಹಿಂಗ ಹಿಂಗ ಒಂಥರದ ಅವ್ರದೊಂದು ಕಾಮಿ ಬೇರೆ ಬರ್ತೈತಿ, ಹರಪಿ ಕಾಮಿ ಬರ್ತೈತಿ. ಅದನ್ನ ಹಾಕೊಂಡು ಕೈಯಾಗ ಒಂದು ಬುದ್ಧ ಭಿಕ್ಷಾ ಪಾತ್ರೆ ಅಂತೇಳಿ ಅದನ್ನ ಪಾತ್ರೆ ಹಿಡ್ಕೊಂಡು ಹಿಂಗ್ ಹೋಗ್ತಿರ್ತಾವ ಹುಡುಗರು, ಸಾಲ ಹಿಂಗ್ ಹೋಗ್ತಿರ್ತಾರ. ಅವ್ರು ಹೊಂಟ್ರಂದ್ರ ಅಲ್ಲೆಲ್ಲ ಜನ ಒಂದು ಕಾಲು ಮಂಡಿ ಊರಿ ಹಿಂಗ್ ಹಿಂಗ್ ನಮಸ್ಕಾರ ಮಾಡ್ಕೊಂತ ಕುಂತಿರ್ತಾರ. ಇವತ್ತಿಗೂ ವಿಡಿಯೋದಾಗ ಅದನ್ನೆಲ್ಲ ನೋಡ್ರಿ. ಆ ಹುಡುಗರು ಏಟೇಟ್ ಇರ್ತಾವ ಅವು. ಧರ್ಮಕ್ಕೆ ಮನೆಗೆ ಒಬ್ಬೊಬ್ಬರು ಹುಡುಗರು ಬಿಡ್ತಾರ ಅವ್ರು. ಥೈಲ್ಯಾಂಡ್, ಇಲ್ಲೇ ನಮ್ಮಲ್ಲಿ ಕಲಘಟಗಿ ಭಾಗದಲ್ಲಿ, ಮುಂಡಗೋಡ ಭಾಗದಲ್ಲಿ ಅದಾರ ಅವರೆಲ್ಲ. ಟಿಬೇಟ್ನಿಂದ ಬಂದಾರ. ಟಿಬೇಟ್, ಲಾಸಾ ಅಲ್ಲೆಲ್ಲ ಅದಾರ ಅವ್ರು. ಆ ಕಡೆ ಕೊಳ್ಳೇಗಾಲ ಭಾಗದಲ್ಲಿ ಕೂಡ ಅವ್ರಿಗೆ ಟಿಬೇಟ್ ಬಿಟ್ಟು ಬಂದಾಗ ಅವ್ರಿಗೆ ಜಾಗ ಕೊಟ್ಟರು ನೆಹರು ಕಾಲದಲ್ಲಿ. ಇವತ್ತಿಗೂ ಅದಾವ, ಕ್ಯಾಂಪ್ ಅದಾವ. ಜನ ದುಡಿತಾರ, ಕಷ್ಟ ಕೊಡ್ತಾರ. ಅವರಲ್ಲೂ ಪ್ರಾರ್ಥನೆ ಐತಿ, ಪೂಜೆ ಐತಿ, ಅವ್ರ ಧರ್ಮದ ಪ್ರಕಾರ ಐತಿ. ಅವರಲ್ಲಿ ಸನ್ಯಾಸಿಗಳದಾರ. ದಲೈ ಲಾಮಾ ಅಂತದಾನೆ. ಮೊನ್ನೆ ಬಂದಾರ ಈ ಸದ್ಯ ಅವರು ಇಲ್ಲೇ ಮುಂಡಗೋಡತನ ಕೊಳ್ಳೆ ಮಧುಗಿರಿ ಅಂತ ಬಂದಾರ. ಅದಾರ ಅವರು ಧರ್ಮಗುರುಗಳು ಅದಾರ. ಕ್ರೈಸ್ತ ಧರ್ಮದಲ್ಲಿ ಪೋಪ್ಗಳಂತದಾರ, ವೆಟಿಕನ್ ಸಿಟಿ ಅಂತ ಬರ್ತದೆ, ಪೋಪ್, ರೆವರೆಂಡ್ಗಳಂತದಾರ, ಪಾದ್ರಿಗಳಂತದಾರ, ಬಿಷಪ್ಗಳಂತದಾರ, ಚರ್ಚ್ಗಳಲ್ಲಿ ಇರ್ತಾರ ನೋಡಿ, ಅವ್ರು ಅದಾರ. ಜೈನ ಧರ್ಮದಲ್ಲಿ ಮುನಿಗಳಂತದಾರ. ದಿಗಂಬರ ಅಂತ ಐತಿ, ಶ್ವೇತಾಂಬರ ಅಂತ ಐತಿ. ಶ್ವೇತಾಂಬರ ಪಂಥ ಬಟ್ಟೆ ಹಾಕೊಳಕ್ ಹೇಳ್ತೈತಿ, ದಿಗಂಬರ ಪಂಥ ಅಂದ್ರೆ ಮೈ ಮೇಲೆ ಬಟ್ಟೆ ಇಲ್ಲ. ಮುನಿಗಳು 24 ತೀರ್ಥಂಕರರು ಬರ್ತಾರ. ಆದಿನಾಥ, ಪಾರ್ಶ್ವನಾಥ, ನೇಮಿನಾಥ, ನೋಡಿ, ಮಹಾವೀರ, 24ನೇದವನೇ ಮಹಾವೀರ, ವರ್ಧಮಾನ ಮಹಾವೀರ ಅಂತ ಬರ್ತಾರೆ. ಜೈನ ಧರ್ಮದಲ್ಲಿ 24 ತೀರ್ಥಂಕರರು ಬರ್ತಾರ. ಅದರಲ್ಲಿ ನಮೋಕಾರ ಮಂತ್ರ ಅಂತ ಬರ್ತದೆ. ಅವರು ನೀವ್ ಹೆಂಗ ಶ್ರಾವಣ ಮಾಸ ಮಾಡ್ತೀರ, ಅವರು ಚಾತುರ್ಮಾಸ ಮಾಡ್ತಾರ. ನೀವ್ ಹೆಂಗ ಮಾನವಿ ಮಾಡ್ತೀರ, ಅವ್ರು ದಶಲಕ್ಷಣ ಪರ್ವ ಅಂತ ಮಾಡ್ತಾರ. ಐತಿ, ಅದರಲ್ಲಿನೂ ಐತಿ, ಜೈನ ಧರ್ಮದಲ್ಲಿನೂ ಐತಿ. ಅದರಲ್ಲೂ ಪೂಜೆ ಗೀಜೆ ಅದರಲ್ಲೂ ಆಯಾ ಪ್ರಕಾರದಲ್ಲಿ ಐತಿ. ಆ ಮುನಿಗಳನ್ನ ಕೆಳಗೆ ಭಟ್ಟಾರಕರು ಅಂತ ಬರ್ತಾರ. ಚಾರುಕೀರ್ತಿ ಭಟ್ಟಾರಕರು, ಶ್ರವಣ ಬೆಳಗೊಳ, ನಾಂದಣಿ ಮಠ, ಅವ್ರು ಬರ್ತಾರ. ಇನ್ನು ಮತ್ತೆ ಲಿಂಗಾಯತ ಧರ್ಮ ಅಂತ ಬರ್ತೈತಿ. ಲಿಂಗಾಯತ ಧರ್ಮದಲ್ಲಿ ವಿರಕ್ತ ಮಠಗಳಂತ ಬರ್ತಾವು. ವಿರಕ್ತ ಮಠಗಳು ಮತ್ತು ಪಟ್ಟದ ಮಠಗಳಂತ ಬರ್ತಾವು. ಪಟ್ಟದ ಮಠಗಳು ಸ್ವಲ್ಪ ವೈದಿಕ ಪರಂಪರೆಯನ್ನು ಹೆಚ್ಚು ಹೇಳ್ತಾವು. ವಿರಕ್ತ ಮಠಗಳು 12ನೇ ಶತಮಾನದ ಅಲ್ಲಮ ಪ್ರಭುದೇವರ ಪರಂಪರೆ. ಇವರಿಗೆ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿಗಳಂತ ಕರೀತಾರೆ. ಇವರಿಗೆ ಬಸವ ಪರಂಪರೆ, ಅಲ್ಲಮ ಪ್ರಭು ಸಂಪ್ರದಾಯದ ಶೂನ್ಯ ಸಿಂಹಾಸನದ ಅಧಿಪತಿಗಳಂತ ಕರೀತಾರೆ. ಇವ್ರದ್ದು ಟೈಟಲ್ ಏನಂದ್ರೆ ಶ್ರೀ ಮ ನಿ ಪ್ರ ಇವ್ರದ್ದು ಟೈಟಲ್. ಅಲ್ಲಿ ಶಬ್ರ ಅಥವಾ ಮಗ ಚ ಅಂತ ಬರ್ತೈತಿ, ಇವರು ಅದಾರ. ಅಲ್ಲಿ ಬಿಷಪ್ರು, ರೆವರೆಂಡ್ಗಳು ಅಂತ ಹೆಂಗ್ ಬರ್ತಾರ, ಹಂಗ ಈ ಧರ್ಮದಾಗಲೂ ಕೂಡ ವಿರಕ್ತರು ಅದಾರ. ವಿರಕ್ತರೊಳಗ ಮತ್ತೆ ಕೆಲವರು ಜಗದ್ಗುರುಗಳು ಅದಾರ. ಇನ್ನು ಅವ್ರ ಕೆಳಗೆ ಒಂದಿಷ್ಟು ಶಾಖಾ ಮಠಗಳದಾವು, ಕೆಲವು ಸಮಯದ ಮಠಗಳದಾವು. ಈಗ ನಿಮ್ದು ವಿರಕ್ತ ಮಠ, ಇದು ಶರಣ ಪರಂಪರೆಗೆ ಸಂಬಂಧಪಟ್ಟ ಮಠ. ಇದು ಬಸವಣ್ಣನವರ ಲಿಂಗಾಯತ ಸಂಸ್ಕೃತಿಯನ್ನು ಪ್ರಸಾರ ಮಾಡಿದ ವಿರಕ್ತ ಮಠ ಇದು. ಇದು ಗಣಮಠೇಶ್ವರ ಮಠ. ಹೆಸರು ಬೇರೆ ಇರ್ಬೋದು, ಗಣಮಠೇಶ್ವರ ಮಠ ಇರ್ಬೋದು, ಕುರುಂಟದಾರಿ ಮಠ ಇರ್ಬೋದು, ವಿಜಯ ಮಹಾಂತೇಶ್ವರ ಮಠ ಇರ್ಬೋದು. ಚರ್ಚ್ ಬೇರೆ ಬೇರೆ ಹಂಗದಾವು, ಆದ್ರ ಧರ್ಮ ಒಂದೇ ಕ್ರಿಶ್ಚಿಯನ್. ಹಂಗ ನಮ್ಮ ಮಠಗಳು ಬೇರೆ ಇರ್ಬೋದು, ಹಿರೇಮಠ ಇರ್ಬೋದು, ಮಾಂತಿನ ಮಠ ಇರ್ಬೋದು, ಮ್ಯಾಗಿನ ಮಠ ಇರ್ಬೋದು, ಕೊಪ್ಪಳ ಮಠ ಇರ್ಬೋದು, ಕೊಟ್ಟೂರು ಮಠ ಇರ್ಬೋದು, ಹಾಲ್ಕೇರಿ ಮಠ, ಬೇಕಾದ ಮಠದ ಹೆಸರು ಹೇಳ್ರಿ ನೀವು. ಧರ್ಮ ಮಾತ್ರ ಅದು ಶರಣ ಪರಂಪರೆ ಲಿಂಗಾಯತ ಸೂತ್ರವನ್ನೇ ಹೇಳ್ತದೆ. ಅದು ಐತಿ ನಮ್ಮ ನಾಡಿನಲ್ಲಿ. ಇಲ್ಲಿ ಬೇರೆ ಬೇರೆ ಅದಾವು. ಜೈನ ಧರ್ಮದಲ್ಲಿ ಭಟ್ಟಾರಕರು ಅಂತ ಬರ್ತಾರೆ. ಮತ್ತೆ ಎಲ್ಲವೂ ಅದಾವ. ಇಷ್ಟೆಲ್ಲ ಇದ್ದಾಗ, ಇಷ್ಟೆಲ್ಲಾ ರಗಳಿ ಇಟ್ಕೊಂಡು, ತಗಲು ಇಟ್ಕೊಂಡು ನಾವು ಒಂದೇ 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 ಅಂದ್ರೆ ಯಾರು ಮಾತಾಡ್ತಾರೆ ಸ್ವಾಮಿ? ನಿಮ್ಮದು ನಿಮಗಿರ್ಲಿ, ಅವ್ರು ಅವ್ರಿಗಿರ್ಲಿ. ನಿಮ್ಮದು ನಿಮಗಿರ್ಲಿ, ಅವ್ರು ಅವ್ರಿಗಿರ್ಲಿ. ಕಲಬುರಗಿಯಿಂದ ಬೆಂಗಳೂರಿಗೆ ಹೋಗೋ ರೋಡಿನ್ಯಾಗ, ಕಲಬುರಗಿಯಿಂದ ಬೆಂಗಳೂರಿಗೆ ಹೋಗೋ ಹೈವೇ ಐತಿ ನಿಮ್ಮ ಊರಾಗ ಹಾದತ್ತಿ. ಆ ಹೈವೇ ಮ್ಯಾಗ ನಾ ಆಟ ಹಾಯ್ತೀನಿ ಅಂದ್ರೆ ಎಲ್ಲಾ ಧರ್ಮದವ್ರು ಹಾಯ್ತಾರ ಹೈವೇ ಮೇಲೆ, ಎಲ್ಲಾ ಜಾತಿಯವರು.